ನಟಿ ರಮ್ಯಾ ಮತ್ತು ಡಿ ಫ್ಯಾನ್ಸ್ ನಡುವೆ ವಾರ್ ನಡೀತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ. ಸಾಮಾಜಿಕ ಜಾಲತಾಣದಲ್ಲಿ ಕಮೆಂಟ್ಸ್ಗಳ ವಾರ್ ನಡೀತಾ ಇರುವಂತದ್ದು, ಸಮರ ಜೋರಾಗಿ ನಡೀತಾ ಇದೆ. ಅದರಲ್ಲೂ ಡಿ ಫ್ಯಾನ್ಸ್ಗೆ ನಟಿ ರಮ್ಯಾ ಓಪನ್ ಚಾಲೆಂಜ್ ಅನ್ನ ಕೂಡ ಹಾಕಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೆದಿರುವಂತದ್ದು. ಈಗ ತೀರ್ಪನ್ನ ಕಾಯ್ದಿರಿಸಲಾಗಿದೆ. ಇನ್ನೊಂದು ನೆಕ್ಸ್ಟ್ ವೀಕ್ ನಲ್ಲಿ ಆ ತೀರ್ಪು ಕೂಡ ಹೊರಬೀಳುವಂತ ಸಾಧ್ಯತೆ ಇರುವಂತದ್ದು. ಅದೇನಾಗುತ್ತೋ ಏನೋ ಅನ್ನುವಂಥ ಆತಂಕ ದರ್ಶನ್ ಮತ್ತೆ ದರ್ಶನ್ ಫ್ಯಾನ್ಸ್ಗೆ ಇದೆ. ಇದೇ ಸಂದರ್ಭದಲ್ಲಿ ಇಲ್ಲಿ ನಡೀತಾ ಇರುವಂತ ವಾದ ಪ್ರತಿವಾದವನ್ನ ಸರಿಯಾಗಿ ನ್ಯಾಯ ಸಿಗುತ್ತೆ ಅನ್ನುವಂಥ ವಿಶ್ವಾಸ ಇದೆ ಅಂತ ರಮ್ಯಾ ಪೋಸ್ಟ್ ಹಾಕಿದ್ರು. ರಮ್ಯಾ ಹಾಕಿದ್ದಂತ ಒಂದು ಪೋಸ್ಟ್ ನಿಂದ ಕಿಚ್ಚತ್ತಿದೆ. ರಮ್ಯಾ ವಿರುದ್ಧ ರೊಚ್ಚಿಗೆದ್ದಿದ್ದಂತ ದರ್ಶನ್ ಫ್ಯಾನ್ಸ್ ಸಾಮಾಜಿಕ ಜಾಲತಾಣದಲ್ಲಿ ರಮ್ಯಾ ವಿರುದ್ಧ ಪೋಸ್ಟ್ ಅನ್ನ ಹಾಕಲಾಗಿದೆ. ಇಷ್ಟಕ್ಕೂ ರಮ್ಯಾ ಹಾಕಿದ್ದಂತ ಪೋಸ್ಟ್ ಆದ್ರೂ ಏನು? ರಮ್ಯಾ ಏನಂತ ಪೋಸ್ಟ್ ಅನ್ನ ಹಾಕಿದ್ದಾರೆ? ಯಾವ ಪೋಸ್ಟ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಫ್ಯಾನ್ಸ್ ರೊಚ್ಚಿಗೆದ್ದಿರುವಂತದ್ದು? ಡಿ ಸೆಲೆಬ್ರಿಟೀಸ್ಗೆ ರಮ್ಯಾ ಕೌಂಟರ್ ಯಾವ ರೀತಿಯ ಕೊಟ್ಟಿದ್ದಾರೆ? ಈ ಕಾರಣಕ್ಕೋಸ್ಕರ ಒಂದು ಪೋಸ್ಟ್ ಸಾಕಷ್ಟು ಆಕ್ರೋಶಕ್ಕೆ ಗುರಿ ಮಾಡಿಕೊಟ್ಟಿರುವಂತದ್ದು ದರ್ಶನ್ ಫ್ಯಾನ್ಸ್ಗೆ. ಆ ಪೋಸ್ಟ್ ಏನು? ಆ ಪೋಸ್ಟ್ಗಳನ್ನ ನಿರಂತರವಾಗಿ ಹಾಕ್ಲಾಗ್ತಾ ಇದೆಯಾ ರಮ್ಯಾ ಅವ್ರ ಕಡೆಯಿಂದ? ಈ ಕಾರಣಕ್ಕೋಸ್ಕರ ಡಿ ಫ್ಯಾನ್ಸ್ ರೊಚ್ಚಿಗೆದ್ದಿದ್ದಾರಾ? ಕಮೆಂಟ್ಗಳನ್ನ ಹಾಕಲಾಗ್ತಾ ಇದೆಯಾ? ಅವರ ವಿರುದ್ಧ ಪೋಸ್ಟ್ಗಳನ್ನ ಹಾಕ್ಲಾಗ್ತಾ ಇದೆಯಾ? ಹೌದು, ಹಂಗಾಗ್ತಾ ಇದೆ. ಅದಕ್ಕೋಸ್ಕರನೇ ಒಂದು ಓಪನ್ ಚಾಲೆಂಜ್ ಅನ್ನ ಹಾಕಿದ್ದಾರೆ ರಮ್ಯಾ. ರೇಣುಕಾಸ್ವಾಮಿ ಪ್ರಕರಣದ ಸಂಬಂಧ ಪೋಸ್ಟ್ ಅನ್ನ ಹಾಕಲಾಗಿತ್ತು ರಮ್ಯಾ ಅವರಿಂದ. ಡಿ ಗ್ಯಾಂಗಿಗೆ ಬೇಲ್ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಆಯಿತು, ವಾದ ಪ್ರತಿವಾದ ಆಯಿತು. ಈ ಸಂದರ್ಭದಲ್ಲಿ ನ್ಯಾಯ ಸಿಗುವಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ನ ಕೆಲವೊಂದು ಅಭಿಪ್ರಾಯಗಳಿತ್ತವಲ್ಲ, ಅದರಲ್ಲಿ ಪ್ರಮುಖವಾಗಿ ಹೈಕೋರ್ಟ್ ವಿವೇಚನೆಯನ್ನ ಬಳಸಿಲ್ಲ ಇಲ್ಲಿ ಟೇಪ್ ಅಂದ್ರೆ ಜಾಮೀನನ್ನ ಕೊಡುವಂತ ಸಂದರ್ಭದಲ್ಲಿ ಅಂತೆಲ್ಲ ಅಭಿಪ್ರಾಯಗಳು ವ್ಯಕ್ತವಾಗಿತ್ತಲ್ಲ, ಅದನ್ನು ಕೂಡ ಎಲ್ಲ ಉಲ್ಲೇಖ ಮಾಡಿಬಿಟ್ಟು ಅವರೊಂದು ಪೋಸ್ಟ್ ಅನ್ನ ಹಾಕಿದ್ರು. ಸುಪ್ರೀಂ ಕೋರ್ಟ್ ಸಾಮಾನ್ಯರ ಆಶಾಕಿರಣವಾಗಿದೆ ಅಂತ ಹೇಳಿದ್ರು. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗುವಂತ ವಿಶ್ವಾಸವಿದೆ, ಸುಪ್ರೀಂ ಕೋರ್ಟ್ನಿಂದ ಆ ವಿಶ್ವಾಸ ನಮಗೆ ಬಂದಿದೆ, ನಂಬಿಕೆ ಬಂದಿದೆ ಅನ್ನುವ ರೀತಿಯಲ್ಲಿ ಅವರು ಪೋಸ್ಟ್ ಅನ್ನ ಹಾಕಿದ್ರು. ನ್ಯಾಯ ಸಿಗುತ್ತೆ ಅಂತ ಆಶಿಸ್ತೇನೆ ಅಂತ ಪೋಸ್ಟ್ ಅನ್ನ ಹಾಕಿದ್ರು ರಮ್ಯಾ ಅವರು. ಆ ಪೋಸ್ಟ್ ಏನು ಅನ್ನುವಂಥದ್ದನ್ನ ಕೂಡ ನಿಮಗೆ ತೋರಿಸ್ತೀವಿ, ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ. ಸುಪ್ರೀಂ ಕೋರ್ಟ್ ಭಾರತದ ಸಾಮಾನ್ಯ ಜನರಿಗೆ ಆಶಾಕಿರಣವಾಗಿದೆ, ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗುತ್ತದೆ ಅಂತ ಆಶಿಸ್ತೇವೆ ನಾವು ಅಂತ ರಮ್ಯಾ ಅವರ ಪೋಸ್ಟ್ ಇದು. ತನ್ನ ಇನ್ಸ್ಟಾದಲ್ಲಿ ಅವರು ಪೋಸ್ಟ್ ಅನ್ನ ಹಾಕೊಂಡಿದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಆದಂತ ಸಂದರ್ಭದಲ್ಲಿ ಅಭಿಪ್ರಾಯ ವ್ಯಕ್ತವಾಗಿತ್ತಲ್ಲ, ಆ ಆ ಒಂದು ವಿಚಾರವನ್ನ ಅವರು ಉಲ್ಲೇಖ ಮಾಡಿಬಿಟ್ಟು ಪೋಸ್ಟ್ ಅನ್ನ ಹಾಕಿದ್ರು.
ರಮ್ಯಾ ಅವರ ಈ ಅಭಿಪ್ರಾಯದ ಒಂದು ಪೋಸ್ಟ್ ಇತ್ತಲ್ಲ, ಅದಕ್ಕೆ ಡಿ ಫ್ಯಾನ್ಸ್ ಕೆಂಡ ಕಾರ್ತಾ ಇದ್ದಾರೆ, ಕಿಡಿಕಾರ್ತಾ ಇದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ರಮ್ಯಾ ವಿರುದ್ಧ ಕಿಡಿಕಾರಲಾಗ್ತಾ ಇದೆ. ರಮ್ಯಾ ಈ ಪೋಸ್ಟ್ ಅನ್ನ ಹಾಕಲಾಗ್ತಿದ್ದ ಹಾಗೆ ದರ್ಶನ್ ಫ್ಯಾನ್ಸ್, ಸಹಜವಾಗಿ ಯಾರ ಫ್ಯಾನ್ಸ್ಗಳಾದ್ರೂ ಕೂಡ ಅಷ್ಟೇ, ಅವರ ಹೀರೋ ವಿರುದ್ಧ ಯಾರಾದ್ರೂ ಪೋಸ್ಟ್ ಅನ್ನ ಹಾಕ್ತಿದ್ದ ಹಾಗೆ ಗುಂಪು ಕಟ್ಕೊಂಡ್ ಬರ್ತಾರೆ. ಯಾಕೆ ಹಿಂಗ್ ಹಾಕಿದ್ರಿ, ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ, ಯಾಕೆ ನಮ್ಮ ಹೀರೋನ ಈ ರೀತಿಯಾಗೆಲ್ಲ ನೀವು ಅವಮಾನಿಸ್ತಾ ಇದ್ದೀರಾ ಅಂತ. ಅದರಲ್ಲಿ ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಅಂಥದ್ರಲ್ಲಿ ಪೋಸ್ಟ್ ಅನ್ನ ಹಾಕ್ತಿದ್ದ ಹಾಗೆ ರೊಚ್ಚಿಗೆದ್ದು ಕಮೆಂಟ್ಸ್ ಅನ್ನ ಹಾಕ್ತಾ ಇದ್ದಾರೆ. ರಮ್ಯಾ ವಿರುದ್ಧ ಕಿಡಿಕಾರಲಾಗ್ತಾ ಇದೆ. ಡಿ ಫ್ಯಾನ್ಸ್ಗೆ ಓಪನ್ ಚಾಲೆಂಜ್ ಅನ್ನ ಹಾಕಿರುವಂತದ್ದು ರಮ್ಯಾ. ಡಿ ಬಾಸ್ ಅಭಿಮಾನಿಗಳಿಗೆ ನನ್ನ ಇನ್ಸ್ಟಾಗೆ ಸ್ವಾಗತ. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಬೇಕೇ ಬೇಕು. ನ್ಯಾಯ ಯಾಕೆ ಬೇಕು ಎಂಬುದಕ್ಕೆ ನಿಮ್ಮ ಕಮೆಂಟ್ಗಳೇ ಸಾಕ್ಷಿ ಅಂತ ಹಾಕಿದ್ದಾರೆ. ಇನ್ಸ್ಟಾದಲ್ಲಿ ಹಾಕಿರುವಂತ ಪೋಸ್ಟ್ ಅದು. ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೆ ನನ್ನ ಇನ್ಸ್ಟಾಗ್ರಾಮ್ಗೆ ಸ್ವಾಗತ. ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ನ್ಯಾಯ ಯಾಕೆ ಬೇಕು ಎಂಬುದಕ್ಕೆ ನಿಮ್ಮ ಕಮೆಂಟ್ಗಳೇ ಸಾಕ್ಷಿ ಅಂತ ಅವರು ಪೋಸ್ಟ್ ಅನ್ನ ಹಾಕಿದ್ದಾರೆ. ಅಂದ್ರೆ ನೀವು ಬೇರೆ ಬೇರೆ ರೀತಿಯಲ್ಲಿ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಅನ್ನ ಹಾಕಿದ್ರೆ ಅದಕ್ಕಿನ್ನ ಬೇರೆ ಸಾಕ್ಷಿ ಬೇಕಾ? ಯಾವ ಕಾರಣಕ್ಕೋಸ್ಕರ ರೇಣುಕಾಸ್ವಾಮಿಗೆ ನ್ಯಾಯ ಸಿಗ್ಬೇಕು ಅನ್ನುವಂಥ ರೀತಿಯಲ್ಲಿ ಉಲ್ಲೇಖ ಮಾಡಿ ರಮ್ಯಾ ಪೋಸ್ಟ್ ಅನ್ನ ಹಾಕಿರುವಂಥದ್ದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ನಮ್ಮ ಫಿಲಂ ಬ್ಯೂರೋ ಪ್ರತಿನಿಧಿ ಸತೀಶ್ ನಮ್ಮ ಜೊತೆ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸತೀಶ್, ನೋಡ್ತಾ ಇದ್ವಿ ರಮ್ಯಾ ಇನ್ಸ್ಟಾ ಪೋಸ್ಟ್, ಅದರಲ್ಲಿ ಸಹಜವಾಗಿ ಗೊತ್ತಾಗ್ತಾ ಇರುವಂತದ್ದು ಮೊನ್ನೆ ಸುಪ್ರೀಂ ಕೋರ್ಟ್ ನಲ್ಲಿ ವಾದ ಪ್ರತಿವಾದ ಆದ್ಮೇಲೆ ಆದೇಶ ಕಾಯ್ದಿರಿಸಿದ ನಂತರ ಎಲ್ಲೋ ಒಂದ್ ಕಡೆ ರೇಣುಕಾಸ್ವಾಮಿ ಒಂದು ಕುಟುಂಬಕ್ಕೆ ನ್ಯಾಯ ಸಿಗುವಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಇದಕ್ಕೆ ಯಾವ ರೀತಿಯಾಗಿ ಕೌಂಟರ್ ಮಾಡ್ತಾ ಇದ್ದಾರೆ ಡಿ ಫ್ಯಾನ್ಸ್ಗಳು? ಇದಕ್ಕೆ ಈಗ ರಮ್ಯಾ ಕೂಡ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ ಪೋಸ್ಟ್ ಮುಖಾಂತರ ತಿಳಿಪಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ.
ಖಂಡಿತವಾಗ್ಲೂ ಪೃಥ್ವಿ, ಏನು ಕಳೆದ ಇಪ್ಪತ್ತ ನಾಲ್ಕನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ ಆ ದರ್ಶನ್ ಬೇಲ್ ವಿಚಾರವಾಗಿ ನಡೆದಂತ ಆ ವಿಚಾರಣೆ ಏನಿತ್ತು, ಆ ವಿಚಾರಣೆ ನಂತರ ಏಳು ಜನ ಆರೋಪಿಗಳು ಯಾರಿದ್ದಾರೆ, ಪವಿತ್ರ ಗೌಡ ದರ್ಶನ್ ಸೇರಿದಂತೆ ಏಳು ಜನ ಆರೋಪಿಗಳಲ್ಲೂ ಒಂದು ಆತಂಕ ಅಂತೂ ಇದೆ. ಎಲ್ಲಿ ನಮ್ಮ ಬೇಲ್ ಕ್ಯಾನ್ಸಲ್ ಆಗುತ್ತೋ ಅನ್ನುವಂಥ ನಿಟ್ಟಿನಲ್ಲಿ ಆತಂಕದಲ್ಲಿದೆ. ಈ ಒಂದು ಸುಪ್ರೀಂ ಕೋರ್ಟ್ನ ಒಂದಷ್ಟು ನಡೆಯ ವಿಚಾರವಾಗಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ರೇಣುಕಾ ಸ್ವಾಮಿಯ ವಿಚಾರದಲ್ಲಿ ನ್ಯಾಯ ಸಿಗುತ್ತೆ ಅನ್ನುವಂಥ ಚರ್ಚೆ ಆಗ್ತಿರುವ ಬೆನ್ನಲ್ಲೇ ಆ ವಿಚಾರವಾಗಿ ಸುಪ್ರೀಂ ಕೋರ್ಟಿನ ಒಂದು ಆ ವಿಚಾರಣೆಯ ಸಮಯದಲ್ಲಿ ಬಂದಂತ ತೀರ್ಪಿನ ಬಗ್ಗೆ ನಟಿ ರಮ್ಯಾ ಕೂಡ ಈ ಒಂದು ಪ್ರಕರಣದಲ್ಲಿ ರೇಣುಕಾ ಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಒಂದು ಪೋಸ್ಟ್ ಮಾಡಿದ್ರು. ಅದಾದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಅಭಿಮಾನಿಗಳ ಒಂದು ಕಮೆಂಟ್ಗಳು ಏನಿದೆ ಅದು ರಮ್ಯಾ ಅವ್ರನ್ನ ಕೇಳಿಸಿದೆ ಅಂದ್ರೆ ತಪ್ಪಲ್ಲ. ಒಂದು ಕೆಟ್ಟ ಕಮೆಂಟ್ಗಳಿಂದಲೇ ಒಂದು ಕೊಲೆ ಆಗಿದೆ, ಆ ಕೊಲೆಯಿಂದಲೇ ದರ್ಶನ್ ಜೈಲ್ಗೆ ಹೋಗಿದೆ ಅನ್ನುವಂಥದ್ದನ್ನ ಮರೆತು ಅವರ ಅಭಿಮಾನಿಗಳು ಅತಿರೇಕದಲ್ಲಿ ಒಂದು ಕಮೆಂಟ್ಗಳನ್ನ ಹಾಕ್ತಾ ಇರುವಂತದ್ದು. ಸೊ ಆ ವಿಚಾರವಾಗಿ ನಟ ರಮ್ಯಾ ಕೂಡ ಅವರ ಅಭಿಮಾನಿಗಳಿಗೆ ಒಂದು ಟಾಂಗ್ ಕೊಟ್ಟಿದ್ದಾರೆ. ಸೊ ನಿಮ್ಮ ಯೋಗ್ಯತೆ ನೀವು ಮಾಡ್ತಿರುವಂತ ಕಮೆಂಟ್ಗಳಲ್ಲೇ ಗೊತ್ತಾಗುತ್ತೆ. ನನ್ನ ಇನ್ಸ್ಟಾಗ್ರಾಮ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಈ ಒಂದು ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗುತ್ತೆ ಅನ್ನುವಂಥದಕ್ಕೆ ನೀವು ಮಾಡ್ತಿರುವಂತ ಕಮೆಂಟ್ಗಳೇ ಪುರಾವೆಗಳು ಅನ್ನುವಂಥ ನಿಟ್ಟಿನಲ್ಲಿ ರಮ್ಯಾ ಅವರು ಕೂಡ ಅವರ ಅಭಿಮಾನಿಗಳಿಗೆ ಒಂದು ಚಾಟಿಯನ್ನು ಬೀಸಿದ್ದಾರೆ ಅಂತಾನೆ ಹೇಳ್ಬೋದು. ಏನಕ್ಕೆಂದ್ರೆ ಈಗ ಆಲ್ರೆಡಿ ಆ ದರ್ಶನ್ಗೆ ಬೇಲ್ ಕ್ಯಾನ್ಸಲ್ ಆದ್ರೆ ಮತ್ತೆ ಜೈಲ್ಗೆ ಹೋಗ್ಬೇಕಾಗುತ್ತೆ, ಮತ್ತೆ ಆರು ತಿಂಗಳುಗಳ ಕಾಲ ಅವ್ರಿಗೆ ಬೇಲ್ಗೆ ಸಲ್ಲಿಸೋದಕ್ಕೆ ಅವಕಾಶ ಇರಲ್ಲ. ಈ ಒಂದು ಬೆನ್ನಲ್ಲೇ ಅವರ ಅಭಿಮಾನಿಗಳಲ್ಲೂ ಕೂಡ ಒಂದಷ್ಟು ಒತ್ತಡ, ಒಂದಷ್ಟು ಆತಂಕ ಇರೋದ್ರ ನಡುವೆ ನ್ಯಾಯಕ್ಕಾಗಿ ರಮ್ಯಾ ಒಂದು ಪೋಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಈ ರೀತಿಯಾದಂಥ ಕಮೆಂಟ್ಗಳು ಹಾಕೋದು ಎಷ್ಟು ಸರಿ ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಸೊ ನಾನು ಆಗ್ಲೇ ಹೇಳ್ದಾಗೆ ಒಂದೇ ಒಂದು ಕೆಟ್ಟ ಒಂದಷ್ಟು ಕೆಟ್ಟ ಕಮೆಂಟ್ಗಳಿಂದಾನೇ ರೇಣುಕಾಸ್ವಾಮಿ ಚಿತ್ರದುರ್ಗದಿಂದ ಬಂದು ಬೆಂಗಳೂರಿನಲ್ಲಿ ಕೊಲೆ ಆಗ್ತಾರೆ. ಸೊ ಅದಾದ ನಂತರ ಏನೇನಾಗುತ್ತೆ ಅನ್ನುವಂಥ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಇಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ಕೆಟ್ಟ ಕಮೆಂಟ್ಗಳು ಹಾಕುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು ಗೊತ್ತಿಲ್ಲ. ಸೊ ಈ ವಿಚಾರವಾಗಿ ಈಗಾಗಲೇ ನಾನು ಕೂಡ
ಸತೀಶ್, ಇದು ಸಮಯ, ಸಂದರ್ಭ, ಪರಿಸ್ಥಿತಿ ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಯಾವ ಕಾರಣಕ್ಕೋಸ್ಕರ ರೇಣುಕಾಸ್ವಾಮಿ ಕೊಲೆ ಆಯಿತು, ಅದಾದ್ಮೇಲೆ ಅವ್ರ ಫ್ಯಾನ್ಸ್ಗಳು ಯಾರ್ಯಾರೆಲ್ಲ ಜೈಲಿಗೆ ಹೋಗಿ ಬಂದ್ರು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಇಂತಹ ಸಂದರ್ಭದಲ್ಲೂ ಕೂಡ ಅಟ್ಲೀಸ್ಟ್ ಏನಾಗುತ್ತೆ ಮುಂದೆ ಈ ಪ್ರಕರಣದಲ್ಲಾದ್ರೂ ಒಂದ್ ಸ್ವಲ್ಪ ಸೈಲೆಂಟ್ ಆಗಿರ್ಬೇಕು ಅನ್ನುವಂಥದ್ದು ಬಗ್ಗೆ ಅಟ್ಲೀಸ್ಟ್ ತಿಳುವಳಿಕೆ ಬೇಡವಾ ಅಂತ ಕೆಲವು ಫ್ಯಾನ್ಸ್ಗಳಿಗೆ.
ಖಂಡಿತವಾಗ್ಲೂ ಪೃಥ್ವಿ, ನೀವು ಹೇಳ್ದಂಗೆ ಈ ಒಂದು ಪ್ರಕರಣ ನಿಜವಾಗ್ಲೂ ಗಂಡಿ ಗಂಭೀರವಾದಂತ ಒಂದು ಪ್ರಕರಣ. ಹೈಕೋರ್ಟ್ನಲ್ಲಿ ಬೇಲ್ ಸಿಕ್ಕಿದ್ರು ಕೂಡ ಸರ್ಕಾರದ ಪರವಾಗಿ ಈಗ ಆಲ್ರೆಡಿ ಸುಪ್ರೀಂ ಕೋರ್ಟ್ ಒಂದು ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ ಹೋಗಿದ್ದಾರೆ. ಅಲ್ಲೂ ಕೂಡ ಚರ್ಚೆ ಆಗ್ತಿದೆ. ಈ ಒಂದು ಪ್ರಕರಣ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗುದು. ಒಂದು ವೇಳೆ ಏನಾದ್ರು ಬೇಲ್ ಕ್ಯಾನ್ಸಲ್ ಆದ್ರೆ ನಾವು ಹೇಳ್ದಾಗೆ ಮತ್ತೆ ಆರು ತಿಂಗಳ ಕಾಲ ದರ್ಶನ್ಗೆ ಜೈಲೇ ಫಿಕ್ಸ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸೊ ಇದರ ನಡುವೆ ಕೂಡ ಅವರ ಅಭಿಮಾನಿಗಳು ಒಂದು ಸ್ವಲ್ಪ ಹಿಡಿತದಲ್ಲಿ ಇರಲೇಬೇಕಾಗುತ್ತೆ. ಯಾರೇ ಆಗ್ಲಿ, ಇದು ಈ ಒಂದು ಸುಪ್ರೀಂ ಕೋರ್ಟ್ನ ವಿಚಾರಣೆ ಸಂದರ್ಭದಲ್ಲಿ ಅಲ್ಲ. ಸೊ ಈ ಒಂದು ಕೊಲೆಯಾದಂತ ಸಂದರ್ಭದಲ್ಲಿ ಯಾರೇ ಆಗ್ಲೂ ಕೂಡ ಈ ಒಂದು ರೇಣುಕಾಸ್ವಾಮಿ ಕುಟುಂಬದ ಪರವಾಗಿ ಆ ಒಂದು ಟ್ವೀಟ್ ಮಾಡೋದಾಗ್ಲಿ ಮಾತಾಡೋದೇ ಆದಂತ ಸಂದರ್ಭದಲ್ಲಿ ಅವರ ಮೇಲೆ ಅಟ್ಯಾಕ್ ಮಾಡುವಂತ ಒಂದು ಕೆಲಸ, ಸೋಷಿಯಲ್ ಮೀಡಿಯಾದಲ್ಲಿ ಅವರ ಮೇಲೆ ಅಟ್ಯಾಕ್ ಮಾಡುವಂತ ಒಂದು ಕೆಲಸವನ್ನ ದರ್ಶನ್ ಅಭಿಮಾನಿಗಳು ಮಾಡ್ಕೊಂಡು ಬಂದಿದ್ರು. ಸೊ ಈಗ ಅದನ್ನ ಕಂಟಿನ್ಯೂ ಮಾಡ್ತಿದ್ದಾರೆ. ಸೊ ಇದೆಲ್ಲಾನು ನೋಡ್ತಾ ಇದ್ರೆ ಬೇರೆ ರೀತಿಯಲ್ಲಿ ಇದು ಕೂಡ ದರ್ಶನ್ ಅವ್ರಿಗೆ ಮುಳುವಾದ್ರೆ ತಪ್ಪಲ್ಲ ಪೃಥ್ವಿ.
ಓಕೆ, ಧನ್ಯವಾದ ಸತೀಶ್ ನಿಮ್ಮೆಲ್ಲ ಮಾಹಿತಿಗಾಗಿ. ಮುಂದಿನ ಸುದ್ದಿ ಹೋಗೋಣ. ರಾಜ್ಯದ ಹಲವೆಡೆ ಗೊಬ್ಬರದ ಸಮಸ್ಯೆ, ರೈತರ ಕಷ್ಟ ಹೇಳಿದ್ರೆ ಕೃಷಿ ಸಚಿವರಿಗೆ ಕೋಪ. ಮಿನಿಸ್ಟರ್ ಚಲುವರಾಯಸ್ವಾಮಿ ಉಡಾಫೆ ಉತ್ತರ ಸರಿನಾ? ಗೊಬ್ಬರ ಕೇಳಿದ್ರೆ ಸಿಟ್ಟು, ಸಚಿವರ ಉಡಾಫೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಯೂರಿಯಾ ಗೊಬ್ಬರದ ಸಮಸ್ಯೆ ಕಾಡ್ತಾ ಇದೆ. ಗಾಳಿ, ಮಳೆ, ನಿದ್ದೆಗೆಟ್ಟು ರೈತರು ಗೊಬ್ಬರದ ಅಂಗಡಿಗಳ ಮುಂದೆ ಕ್ಯೂ ನಿಂತ್ಕೊಳ್ತಾ ಇದ್ದಾರೆ. ಆದರೂ ಕೂಡ ಅವರಿಗೆ ಗೊಬ್ಬರ ಸಿಗ್ತಾ ಇಲ್ಲ, ಬಿತ್ತನೆಗೆ ಬೇಕಾದಂತ ಗೊಬ್ಬರ ಸಿಗ್ತಾ ಇಲ್ಲ. ಸೊ ಹೀಗಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದನ್ನ ಪ್ರಶ್ನೆ ಮಾಡಿದ್ರೆ ಮಾತ್ರ ಪಾಪ ಸಚಿವರಿಗೆ ಸಿಟ್ಟು, ಯಾಕಂದ್ರೆ ಕೇಳಬಾರ್ದು ಪ್ರಶ್ನೆ ಕೇಳ್ತಾ ಇದೀವಿ ಅಂತ. ರಾಜ್ಯದ ಹಲವೆಡೆ ಯೂರಿಯಾ ಗೊಬ್ಬರದ ಸಮಸ್ಯೆ ಕಾಡ್ತಾ ಇದೆ. ಹಲವು ಜಿಲ್ಲೆಗಳಲ್ಲಿ ಗೊಬ್ಬರಕ್ಕಾಗಿ ಅನ್ನದಾತರು ಕ್ಯೂ ನಿಂತ್ಕೊಳ್ತಾ ಇದ್ದಾರೆ. ಹೇಳದ್ನಲ್ಲ, ಇಡೀ ದಿನ ಎರಡೆರಡು ದಿನ ನಿಂತ್ಕೊಳ್ತಾ ಇದ್ದಾರೆ, ನಿದ್ದೆಗೆಟ್ಟು ಅಲ್ಲಿ ಚಾಪೆ ಹಾಸ್ಕೊಂಡೆಲ್ಲ ಮಲ್ಕೊಳ್ತಾ ಇದ್ದಾರೆ. ಗಾಳಿ ಮಳೆ ಬೇರೆ.
ಈಗ ಗೊತ್ತಲ್ಲ ಯಾವ ರೀತಿಯ ಇಡೀ ರಾಜ್ಯದಾದ್ಯಂತ ಮಳೆ ಸುರಿತಾ ಇದೆ ಅಂತ, ಅದನ್ನು ಕೂಡ ಲೆಕ್ಕಿಸದೆ ನಿಂತ್ಕೊಂಡಿದ್ದಾರೆ ಪಾಪ ರೈತರು. ಯಾಕೆಂದ್ರೆ ಬೆಳೆದಿದ್ದಂತ ಬೆಳೆ ಹಾಳಾಗೋಗುತ್ತೆ, ಮುಂಗಾರು ಚೆನ್ನಾಗಾಗಿದೆ, ಬಿತ್ತನೆಗೆ ಬೇಕಲ್ಲ ಗೊಬ್ಬರ, ಈ ಸಂದರ್ಭದಲ್ಲಿ ಗೊಬ್ಬರ ಸಿಗ್ತಾ ಇಲ್ಲ. ಇಡೀ ದಿನ ನಿಂತರೂ ಕೂಡ ಕೆಲವೆಡೆ ಗೊಬ್ಬರ ಸಿಗ್ತಾ ಇಲ್ಲ, ಗಲಾಟೆಗಳಾಗ್ತಾ ಇದೆ. ಗೊಬ್ಬರ ಸಮಸ್ಯೆ ಬಗೆಹರಿಸಿ ಸ್ವಾಮಿ ಅಂತ ಕೇಳಿದ್ರೆ ಚಲುವರಾಯಸ್ವಾಮಿ ಅವ್ರನ್ನ ಅವರು ಸಿಡಿಮಿಡಿ. ಸಮಸ್ಯೆ ಬಗ್ಗೆ ಕೇಳಿದ್ರೆ ಸಚಿವ ಚಲುವರಾಯಸ್ವಾಮಿ ಅವ್ರಿಗೆ ಸೆಟ್ ಯಾಕೆ, ಹಿಂದೆ ಮುಂದೆ ಕಟ್ ಮಾಡಿ ತೋರಿಸ್ತೀರಿ ಅಂತ ಉಡಾಫೆ ಮಾತನ್ನ ಬೇರೆ ಆಡ್ತಾರೆ. ಸಚಿವರೇ, ಜಗಳವಾಡೋದಲ್ಲ, ರೈತರ ಸಮಸ್ಯೆಯನ್ನ ಬಗೆಹರಿಸಿ. ಹಿಂದೆಯೂ ಕಟ್ ಮಾಡಲ್ಲ, ಮುಂದೆನೂ ಕಟ್ ಮಾಡಲ್ಲ, ನಾವು ಏನಿರುತ್ತೆ ಅದನ್ನೇ ತೋರಿಸಿರೋದು ಇದುವರೆಗೂ. ಆದ್ರೆ ನಿಮಗ್ ಬೇಕಾದಾಗ ನೀವು ಹೇಳ್ಕೊಂಬೇಡಿ, ನೀವು ಹೇಳಿದ್ದೇನು ಅನ್ನೋದನ್ನ ನೇರ ನೇರ ತೋರಿಸ್ತೀವಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಹಿಂದೆ ಕಟ್ ಮಾಡಿದ್ರ, ಮುಂದೆ ಕಟ್ ಮಾಡಿದ್ರ, ಮಧ್ಯದಲ್ಲಿ ಕಟ್ ಮಾಡಿದಾರ ಅಂತ.
ಮಳೆ ಲಾಸ್ಟ್ ಟೈಮೇ ಏಪ್ರಿಲಲ್ಲಿ ಮಳೆ ಇರಲಿಲ್ಲ, ಈ ಸಲ ಏಪ್ರಿಲಿಂದನೇ ಮಳೆ ಬಂದಿದೆ, ಮಾರ್ಚಿ ಎಂಡಿಂದನೇ ಮಳೆ ಬಂದಿದೆ. ಬಿತ್ತನೆ ಬೇಗ ಪ್ರಾರಂಭ ಆಗಿದೆ. ಡ್ಯಾಮ್ನಲ್ಲಿ ನೀರು ಆಗಸ್ಟಲ್ಲಿ ಬಿಡೋ ನೀರು ಜುಲೈಯಿಂದನೇ ಬಿಟ್ಟಿದ್ದಾರೆ. ಇದೆಲ್ಲ ಒತ್ತಡದಿಂದ ಒಂದೇ ಸರಿ ಜನರು ಯೂರಿಯಾ ಬೇಕು ಯೂರಿಯಾ ಬೇಕು ಅನ್ನೋ ಒಂದು ಇದಕ್ಕೆ ಹೋಗ್ತಾ ಇದೆ. ಅದರಿಂದ ನಮಗೊಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್ ಪ್ರಾಬ್ಲಮ್ ಇದೆ ಅಂದದನ್ನು ನೀವು ಅಷ್ಟು ಕಟ್ ಮಾಡಿ ಹಾಕ್ಬಿಡ್ತೀರಾ, ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದು ಹಾಕಲ್ಲ. ಪಾಪ ಭಾಳ ಬುದ್ಧಿವಂತರು ಎಲೆಕ್ಟ್ರಾನಿಕ್ ಮೀಡಿಯಾದವ್ರನ್ನ ಏನು ಮಾಡೋಕ್ಕಾಗತ್ತೆ, ನಿಮ್ಮ ಮೇಲೆ ಜಗಳ ಆಡೋಕ್ಕಾಗತ್ತಾ? ಮೊನ್ನೆ ಮಂಡ್ಯದಲ್ಲಿ ನಾನು ಸಮಸ್ಯೆ ಇಲ್ಲ, ಸಮಸ್ಯೆ ಇದೆ, ಇದನ್ನೇ ದೊಡ್ಡ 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 ಚರ್ಚೆ ಮಾಡಿಬಿಡುತ್ತೆ. ನಿಮ್ಮದೇ ಅಲ್ಲ?
ನ್ಯೂಸ್ ಏಯ್ಟೀನ್ ಸರ್ ನಮ್ಮದು,
ಹಾಂ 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 ಇವರೇ ಅಲ್ಲ?
ನ್ಯೂಸ್ ಏಯ್ಟೀನ್ ನಮ್ಮದು
ಪಾಪ ಭಾಳ ಬುದ್ಧಿವಂತರು ಇವರು. ಈ ನಮ್ಮ ಇದು ಇದು ಹಾಕಲ್ಲ, ನಾನೀಗ ಹೇಳಿದ್ದು ಹಾಕಲ್ಲ ಅವ್ರನ್ನ, ನಮ್ಮ ತಿಮ್ಮೇಗೌಡ.
ಸರ್. ಇಲ್ಲ ಇಲ್ಲ, ಎಲ್ಲವನ್ನು ಕೂಡ ತೋರಿಸಿದ್ದೀವಿ ಸರ್.
ಒಂದು ನಿಮಿಷ ಒಂದು ನಿಮಿಷ ಏಯ್ ಒಂದು ನಿಮಿಷ ಕೇಳ್ರಿ, ಒಂದು ನಿಮಿಷ ಕೇಳ್ರಿ, ಒಂದು ನಿಮಿಷ.
ಸರ್ ಈಗ ಅಲ್ಲ ಸರ್, ಮುಂಗಾರು ಪ್ರವೇಶ ಮುಂಗಾರು ಪ್ರವೇಶ ಆದಮೇಲೆ ಸರ್ ಕೃಷಿ ಕೃಷಿ ಇಲಾಖೆ ಎಚ್ಚೆತ್ಕೊಳ್ಬೇಕಾಗಿತ್ತು.
ನೀವು ಹೇಳಿದ್ದೇ ಕೇಳಬೇಕಾ, ನಾನು ಹೇಳಿದ್ ಕೇಳ್ತೀರಾ?
ಹೇಳಿ ಸರ್, ಹೇಳಿ ಹೇಳಿ.
ನಾನು ಹೇಳೋದನ್ನು ಇನ್ ಇದು ಬೇರೆ ರಾಜಕೀಯ ಪಕ್ಷದ ರಾಜಕಾರಣ ಬಂದಾಗ ಏನು ಬೇಕಾದ್ರೂ ಹೊಡೀರಿ, ಇದು ಕೃಷಿ ರೈತರ ವಿಚಾರ. ಹಿಂದೆ ಮುಂದೆ ನಾನು ಏನು ಹೇಳ್ತೀನಿ ಅಷ್ಟು ಹೊಡೆದ್ರೆ ಅದು ಜನಕ್ಕೂ ಉಪಯೋಗ ಆಗುತ್ತೆ, ಸಮಸ್ಯೆ ಬಗೆಹರುತ್ತೆ. ನಾನು ನಿಮ್ಮ ಜೊತೆ ಜಗಳಾಡೋಕ್ಕೆ ನನಗೇನು ಅವಶ್ಯಕತೆ ಇಲ್ಲ, ನನಗೇನು ಕೆಲಸ ಇಲ್ಲದೆಲ್ಲ ಕೂತಿಲ್ಲ, ಸುಮ್ಮನೆ ಹೇಳಿದ್ದೆಲ್ಲ ಹೇಳ್ತೀರ.
ಅಲ್ಲ ಸರ್, ಯಾ.
ಒಂದು ನಿಮಿಷ ಬಿಡಿ ಅದು.
ಹಿಂದೆ ಮುಂದೆ ಮಧ್ಯದ್ದು ಎಲ್ಲೂ ಕಟ್ ಮಾಡ್ದಲ್ಲೇ ತೋರಿಸಿದೀವಪ್ಪ. ನೀವೇ ಹೇಳ್ತಾ ಇದ್ದೀರಾ ಮಾರ್ಚ್ನಲ್ಲಿ ಮಳೆ ಶುರು ಆಗ್ಬಿಟ್ಟಿದೆ, ಆಗಸ್ಟ್ನಲ್ಲಿ ನೀರು ಬಿಡ್ಬೇಕಾಗಿದ್ದನ್ನ ಜುಲೈನಲ್ಲೇ ಬಿಡ್ತಾ ಇದ್ದಾರೆ. ಮತ್ ಜ ರೈತರು ಏನು ಮಾಡ್ಬೇಕು? ಬೆಳೆ ಬೆಳ್ಕೊಬೇಕಲ್ಲ, ಅದಕ್ಕೆ ನೀವು ರೆಡಿ ಆಗಿರ್ಬೇಕಾಗಿತ್ತಲ್ಲ, ಅಲರ್ಟ್ ಆಗಿರ್ಬೇಕಾಗಿತ್ತಲ್ಲ. ಅಲರ್ಟ್ ಆಗಿರ್ಲಿಲ್ಲ. ನಿಮ್ಮ ತಪ್ಪನ್ನ ಇಟ್ಕೊಂಡು ನೀವು ತುಂಬಾ ಬುದ್ಧಿವಂತರಪ್ಪ ಎಲೆಕ್ಟ್ರಾನಿಕ್ ಮೀಡಿಯಾದವರು, ಎಲ್ಲೆಲ್ಲೋ ಕಟ್ ಮಾಡಿ ತೋರಿಸ್ತೀರಾ, ನಿಮಗ್ ಬೇಕಾದದ್ನ ತೋರಿಸ್ತೀರಾ. ಅಲ್ಲಿ ಏನಿದೆ ವಸ್ತುಸ್ಥಿತಿ ಅದನ್ನ ತೋರಿಸ್ಬೇಕಲ್ಲ, ಅದನ್ನ ಬಿಟ್ಬಿಟ್ಟು ಏನೇನೋ ಮಾತನಾಡ್ತಾರೆ. ಇಲ್ಲಿ ನಮ್ಗೇನ್ ಟಾರ್ಗೆಟಾ? ಚಲುವರಾಯಸ್ವಾಮಿ ಅವರಿದ್ರೇನು, ಕೃಷಿ ಸಚಿವರು, ಯಾವ ಸರ್ಕಾರ ಇದ್ರೇನು, ಯಾವ ಮುಖ್ಯಮಂತ್ರಿ ಇದ್ರೇನು, ರೈತರ ಸಮಸ್ಯೆಯನ್ನ ಬಗೆಹರಿಸ್ರಪ್ಪ ಅಂತ ಕೇಳಿದ್ರೆ ಎಲ್ಲೆಲ್ಲೋ ಕಟ್ ಮಾಡಿ ತೋರಿಸ್ತೀರಪ್ಪ ನೀವು, ನಮ್ಮನ್ ಸುಮ್ ಸುಮ್ನೆ ಟಾರ್ಗೆಟ್ ಮಾಡ್ತೀರಾ ಅಂತ ಬೇರೆ ಹೇಳ್ತಾರೆ. ಮುಂಗಾರು ಶುರುವಾದಾಗ್ಲೇ ಎಚ್ಚೆತ್ಕೊಳ್ಬೇಕಾಗಿತ್ತಲ್ವ ಸರ್ಕಾರ, ಸಚಿವರು. ಸಚಿವ ಚಲುವರಾಯಸ್ವಾಮಿ ಅವರೇ ನ್ಯೂಸ್ ಏಟೀನ್ ಪ್ರಶ್ನೆಗಳಿಗೆ ಉತ್ತರಿಸಿ ನೀವು. ಅಗತ್ಯ ಗೊಬ್ಬರ ಸ್ಟಾಕ್ ಇದ್ದಿದ್ರೆ ರೈತರು ಯಾಕೆ ಕ್ಯೂ ನಿಲ್ತಾ ಇದ್ರು? ರಾತ್ರಿ ಹಗಲೆನ್ನದೆ ರೈತರು ಕ್ಯೂ ನಿಲ್ಲುವಂತ ಪರಿಸ್ಥಿತಿ ಯಾಕೆ ಬರ್ತಾ ಇತ್ತು?
ಸರಿಯಾಗಿ ಗೊಬ್ಬರ ಸಿಕ್ಕಿದ್ರೆ ನಿಮ್ಮನ್ ಯಾರ್ರೀ ಪ್ರಶ್ನೆ ಮಾಡ್ತಾ ಇದ್ರು? ಸರಿಯಾಗಿ ಎಲ್ಲ ಕಡೆ ಗೊಬ್ಬರ ಸಿಗ್ತಾ ಇತ್ತು, ರೈತರು ಗಲಾಟೆ ಮಾಡ್ದಲೇ ಇದ್ರಪ್ಪ, ಎಷ್ಟೋ ಕಡೆ ಗಲಾಟೆಯಾಗಿ ಬಂದಾಗಿದ್ದಾವೆ. ಇಷ್ಟೆಲ್ಲ ಸಮಸ್ಯೆಗಳು ಇಲ್ಲ ಅಂದಿದ್ರೆ ನಾವ್ ಯಾಕೆ ಚಲುವರಾಯಸ್ವಾಮಿ ಅವ್ರ ಹತ್ರ ಹೋಗ್ತಾ ಇದ್ವಿ, ಯಾಕೆ ಪ್ರಶ್ನೆ ಮಾಡ್ತಾ ಇದ್ವಿ? ನಮ್ಗಂತ ದರ್ದೇನಿತ್ತು? ಸಚಿವರೇ, ನೀವು ಎಷ್ಟು ಜಿಲ್ಲೆಗಳಿಗೆ ಭೇಟಿ ನೀಡಿದ್ದೀರಿ? ಚಲುವರಾಯಸ್ವಾಮಿ ಅವರೇ, ನಿಮ್ ಸಬೂಬು ರೈತರ ಬೆಳೆಯನ್ನ ಉಳಿಸುತ್ತಾ? ಅಧಿಕಾರಿಗಳ ಅಂಕಿಅಂಶ ಸಾಕಲ್ವಾ? ಸಚಿವರು ಜಿಲ್ಲೆಗಳಿಗೆ ಹೋಗ್ಬಾರ್ದಾ? ರೈತರಿಗೆ ಗೊಬ್ಬರ ಸಮಸ್ಯೆ ಎದುರಾಗುತ್ತೆ ಅಂತ ಗೊತ್ತಿಲ್ವಾ? ಮುಂಚೆನೆ ಎಚ್ಚೆತ್ತುಕೊಂಡಿದ್ರೆ ಸಮಸ್ಯೆ ಆಗ್ತಾ ಇತ್ತಾ? ಇವು ನಮ್ಮ ಪ್ರಶ್ನೆಗಳಪ್ಪ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ನಮ್ಗೇನ್ ಯಾವ ಸರ್ಕಾರ ಇದ್ರೇನು, ಯಾವ ಮುಖ್ಯಮಂತ್ರಿ ಇದ್ರೇನು, ಯಾರು ಯಾರ ಪಕ್ಷದ ರಾಜ್ಯಾಧ್ಯಕ್ಷರಾದ್ರೇನು, ಯಾರು ಯಾವ ಇಲಾಖೆಯ ಸಚಿವರಾದ್ರೇನು, ರೈತರ ಸಮಸ್ಯೆ ತೋರಿಸಿದ್ರು ಕೂಡ ನೀವೆಲ್ಲೆಲ್ಲೋ ಕಟ್ ಮಾಡಿ ತೋರಿಸ್ತೀರಾ. ಎಲೆಕ್ಟ್ರಾನಿಕ್ ಮೀಡಿಯಾದವರು ತುಂಬಾ ಬುದ್ಧಿವಂತರು ಅಂತ ಅದನ್ನು ಕೂಡ ತಳ್ಳು ಹಾಕೊಂಡು ಅದನ್ನು ಕೂಡ ಬೇರೆ ರೀತಿಯಲ್ಲಿ ತಿರುಚುವಂತ ಮಾಡುವಂತ ಅಗತ್ಯತೆ ಏನಿದೆ ಈ ಸಚಿವರುಗಳಿಗೆ ಅಂತ?
ಬಹುಶಃ ಪೃಥ್ವಿರಾಜ್, ಅವರ ಸರ್ಕಾರದ ಮತ್ತೆ ಅವರ ಇಲಾಖೆಯ ವೈಫಲ್ಯಗಳ ಬಗ್ಗೆ ಈ ರೀತಿಯಾದಂತಹ ಧ್ವನಿಯನ್ನ ಮಾಧ್ಯಮಗಳು ಪ್ರಸಾರ ಮಾಡಿದ ಸಂದರ್ಭದಲ್ಲಿ ಸಚಿವರಿಗೆ ಅದೇನಾಗುತ್ತೆ ಗೊತ್ತಿಲ್ಲ. ಆ ಕಾರಣಕ್ಕೋಸ್ಕರವಾಗಿಯೇ ಕೃಷಿ ಸಚಿವರು ಈ ರೀತಿಯಂತಹ ಬೇಜವಾಬ್ದಾರಿಯುತವಾದಂತಹ ಹೇಳಿಕೆಯನ್ನ ಕೊಡ್ತಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಈಗಾಗಲೇ ನಾವು ನೀವು ಗಮನಿಸಿದ್ದೇವೆ, ರಾಜ್ಯದಲ್ಲಿ ಎಷ್ಟು ಮಟ್ಟಿಗೆ ಒಂದು ರೀತಿ ರಸಗೊಬ್ಬರ ಮತ್ತೆ ಬಿತ್ತನೆ ಬೀಜ ಬಿತ್ತನೆ ಬೀಜದ ಕೊರತೆ ಎದ್ದು ಕಾಣ್ತಾ ಇದೆ ಅನ್ನುವಂಥದ್ದು. ಈ ರಾಜ್ಯದ ಎಲ್ಲೇ ಜಿಲ್ಲೆಗಳಲ್ಲಿ ನೋಡಿದ್ರು ಕೂಡ ರೈತರು ಸಾಲು ಸಾಲಾಗಿ ನಿಂತ್ಕೊಳ್ಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗಲೇ ಎಲ್ಲೋ ಒಂದ್ ಕಡೆ ಮಳೆಗಾಲ ಕೂಡ ಶುರುವಾಗಿದೆ, ಬಿತ್ತನೆ ಬೀಜವನ್ನು ಕೂಡ ರೈತರು ಹಾಕ್ತಾ ಇದ್ದಾರೆ. ಅದ್ರ ಜೊತೆಗೆ ರಸಗೊಬ್ಬರ ಮತ್ತೆ ಗೊಬ್ಬರವನ್ನು ಕೂಡ ಸಮರ್ಪಕವಾಗಿ ಅದನ್ನು ತಲುಪಿಸುವಂತ ನಿಟ್ಟಿನಲ್ಲಿ ಕೂಡ ರಾಜ್ಯ ಸರ್ಕಾರ ಕ್ರಮವನ್ನು ವಹಿಸಬೇಕಾಗಿತ್ತು. ಮುಖ್ಯವಾಗಿ ಕೃಷಿ ಸಚಿವರು, ಕೃಷಿ ಇಲಾಖೆಯ ಅಧಿಕಾರಿಗಳು ಇದ್ರ ಬಗ್ಗೆ ಗಮನವನ್ನು ಹರಿಸಬೇಕಾಗಿತ್ತು. ಇಲ್ಲ ಒಂದ್ ಕಡೆ ಯಾವಾಗ ಬಿತ್ತನೆ ಬೀಜ ಶುರು ಆಗುತ್ತೋ ಆ ಬಿತ್ತನೆ ಕಾರ್ಯ ಆವಾಗ್ಲೇನೆ ಎರಡು ಮೂರು ತಿಂಗಳ ಮುಂಚಿತವಾಗಿಯೇ ಎಲ್ಲನೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗಿತ್ತು. ಆದ್ರೆ ಈಗ ಎಲ್ಲ ಒಂದ್ ಕಡೆ ರೈತರು ಬೀದಿಗಳಿದ್ದಂತ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ರೈತರನ್ನ ಸಮಾಧಾನ ಪಡಿಸುವಂತ ನಿಟ್ಟಲ್ಲಿ ಕೃಷಿ ಸಚಿವರು ಮತ್ತೆ ಕೃಷಿ ಅಧಿಕಾರಿಗಳು ಮುಂದಾಗಬೇಕಾಗಿತ್ತು. ಕೇವಲವಾಗಿ ಮಾಧ್ಯಮಗಳಿಗೆ ಬಂದಂತ ಸಮಸ್ಯೆಗಳನ್ನು ಬಿತ್ತರ ಮಾಡೋದಕ್ಕೆ ಈ ರೀತಿಯಾಗಿ ಕೋಪಗೊಂಡು ಕೃಷಿ ಸಚಿವರು ಮಾತಾಡ್ತಾ ಇದ್ದಾರೆ. ಹೀಗಾಗಿನೇ ಈಗ ಕೃಷಿ ಸಚಿವರ ನಡೆ ಈಗ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಆಕ್ರೋಶಕ್ಕೆ ಗುರಿಯಾಗಿರುವಂತದ್ದು. ಮತ್ತೊಂದು ಕಡೆ ಪ್ರತಿಪಕ್ಷಗಳು ಕೂಡ ಈ ಒಂದು ರೀತಿ ಅಸ್ತ್ರವಾಗಿ ಪರಿಣಮಿಸಿರುವಂತದ್ದು. ನಿನ್ನೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವಿಜೇಂದ್ರ ಕೂಡ ರಾಜ್ಯ ಸರ್ಕಾರ ಆಪಾದನೆಗೆ ಒಂದು ರೀತಿ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಎಂಟು ಲಕ್ಷದ ಎಪ್ಪತ್ಮೂರು ಸಾವಿರ ಮೆಟ್ರಿಕ್ ಟನ್ ರಸಗೊಬ್ಬರ ಈಗಾಗಲೇ ರಾಜ್ಯಕ್ಕೆ ಬಂದಿರುವಂತದ್ದು. ನಮ್ಮ ಅಪೇಕ್ಷೆ ಇದ್ದಂತೂ ಆರೂವರೆ ಲಕ್ಷ ಮೆಟ್ರಿಕ್ ಟನ್ ಈಗಾಗಲೇ ಆರು ಆರೂವರೆ ಲಕ್ಷ ಮೆಟ್ರಿಕ್ ಟನ್ ಇದ್ರು ಕೂಡ ಹೆಚ್ಚುವರಿಯಾಗಿ ರಾಜ್ಯಕ್ಕೆ ರಸಗೊಬ್ಬರ ಖಾತೆ ಕೇಂದ್ರ ರಸಗೊಬ್ಬರ ಕೇಂದ್ರದಿಂದ ರಾಜ್ಯಕ್ಕೆ ಬಂದಿರುವಂತದ್ದು. ಅದನ್ನ ಸಮರ್ಪಕವಾಗಿ ಎಲ್ಲಿ ಬೇಡಿಕೆ ಇದೆ ಅದನ್ನ ತಲುಪಿಸುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮತ್ತೆ ಕೃಷಿ ಸಚಿವರು ಕೃಷಿ ಸಚಿವರು ಅಗತ್ಯವಾದ ಕ್ರಮವನ್ನು ವಹಿಸಬೇಕಾಗಿತ್ತು. ಆದ್ರೆ ಕೇವಲವಾಗಿ ರಾಜಕೀಯವಾಗಿ ಟೀಕೆಯನ್ನ ಮತ್ತೆ
ಈಗ ಬಿಜೆಪಿ ರಾಜ್ಯಾಧ್ಯಕ್ಷರು ಒಂದ್ ಹೇಳ್ತಾ ಇದ್ದಾರೆ, ಸರ್ಕಾರ ಒಂದ್ ಹೇಳ್ತಾ ಇದೆ ಕೃಷ್ಣ, ಯಾಕೆಂದ್ರೆ ಚಲುವರಾಯಸ್ವಾಮಿ ಅವರು ಹೇಳ್ತಾರೆ, ಮತ್ತೊಂದ್ ಕಡೆ ಸಿದ್ದರಾಮಯ್ಯನವರು ಅಧಿಕೃತವಾಗಿ ಪತ್ರವನ್ನೇ ಬರೆದಿದ್ದಾರೆ ಜೆ ಪಿ ನಡ್ಡಾ ಅವರಿಗೆ, ರಸಗೊಬ್ಬರ ಖಾತೆ ಸಚಿವರಿಗೆ. ನಮ್ಮ ಹತ್ರ ಇರೋದು ಐದು ಲಕ್ಷದ ಹದಿನಾರು ಸಾವಿರ ಟನ್ನು, ಆದ್ರೆ ಬರ್ಬೇಕಾಗಿದ್ದು ಆರು ಲಕ್ಷದ ಹದಿನೆಂಟು ಸಾವಿರ ಟನ್ ಬರ್ಬೇಕಾಗಿತ್ತು ಜುಲೈ ಅಂತ್ಯದ ವೇಳೆಗೆ. ನಮಗೆ ವರ್ಷಕ್ಕೆ ಹನ್ನೊಂದು ಲಕ್ಷದ ಎಪ್ಪತ್ತೈದು ಸಾವಿರ ಟನ್ನು ರಿಸರ್ವ್ ಆಗಿದ್ದಂಥದ್ದು. ಈಗ ಆಲ್ರೆಡಿ ಬಿತ್ತನೆಗೆ ತೊಂದರೆ ಆಗಿದೆ, ಒಂದೂವರೆ ಲಕ್ಷ ಟನ್ ಹತ್ತತ್ರ ಹೆಚ್ಚು ಕಮ್ಮಿ ಆಗಿರುವಂಥದ್ದು, ಅದನ್ನು ಕಳಿಸ್ಕೊಡಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಮುಖ್ಯಮಂತ್ರಿಗಳು ಸುಳ್ಳು ಹೇಳ್ತಾ ಇದ್ದಾರೆ ಅನ್ಕೊಳ್ಬೇಕಾ? ವಿಜೇಂದ್ರ ಅವರು ಹೇಳ್ತಾ ಇರುವಂತ ಪ್ರಕಾರ ಯಾರ್ ಸುಳ್ಳು ಯಾರ್ ಸತ್ಯ ಅನ್ನುವಂಥದ್ದು ಹೇಗ್ ನಂಬೋದು? ಯಾಕೆಂದ್ರೆ ರೈತರಲ್ಲಿ ಸಮಸ್ಯೆಯನ್ನು ಎದುರಿಸ್ತಾ ಇರುವಂತದ್ದು.
ಖಂಡಿತವಾಗ್ಲೂ ಪೃಥ್ವಿರಾಜ್, ಆ ರೀತಿಯಂತ ಪ್ರಶ್ನೆಯನ್ನ, ಆ ರೀತಿಯಂತ ತೀರ್ಮಾನವನ್ನ ರಾಜ್ಯದ ಜನರನ್ನೇ ತೀರ್ಮಾನವನ್ನು ಮಾಡಬೇಕಾಗತ್ತೆ. ಯಾಕಂದ್ರೆ ರಾಜ್ಯದ ಜನರೇ ಕೇಂದ್ರದ ಬಿಜೆಪಿ ಸರ್ಕಾರವನ್ನು ಆಯ್ಕೆ ಮಾಡುವಂತದ್ದು ಮತ್ತೆ ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನು ಆಯ್ಕೆ ಮಾಡಿರುವಂತದ್ದು. ಒಂದ್ ಕಡೆಗೆ ಯಾವುದೇ ಕಾರಣಕ್ಕೂ ಕೂಡ ತಮ್ಮ ತಪ್ಪಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ರಾಜ್ಯ ಸರ್ಕಾರ ಎಲ್ಲೋ ಒಂದ್ ಕಡೆ ಇದು ಇಷ್ಟು ಮೆಟ್ರಿಕ್ ಟನ್ ನಮ್ಗೆ ಬರಬೇಕು ಅನ್ನೋ ಒಂದು ಆಗ್ರಹವನ್ನ ಕೇಂದ್ರ ಸರ್ಕಾರದ ಮೇಲೆ ಒಂದೊಂದ್ ಕಡೆ ಆರೋಪವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಮತ್ತೊಂದ್ ಕಡೆ ಕೇಂದ್ರ ಸರ್ಕಾರದ ಪರವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವಿಜೇಂದ್ರ ಅವರು ಕೂಡ ಎಲ್ಲೋ ಒಂದ್ ಕಡೆ ಹೆಚ್ಚುವರಿಯಾಗಿ ಮೆಟ್ರಿಕ್ ಟನ್ ನಮ್ಗೆ ಅಂದ್ರೆ ಎಂಟು ಲಕ್ಷದ ಎಪ್ಪತ್ಮೂರು ಸಾವಿರ ಮೆಟ್ರಿಕ್ ಟನ್ ಹೆಚ್ಚುವರಿಯಾಗಿ ರಾಜ್ಯಕ್ಕೆ ರಸಗೊಬ್ಬರ ಬಂದಿರುವಂತದ್ದು. ನಮ್ಮ ಅಪೇಕ್ಷೆ ಇದ್ದಂತ ಆರು ಲಕ್ಷದ ಆರೂವರೆ ಲಕ್ಷ ಮೆಟ್ರಿಕ್ ಟನ್ ಅನ್ನುವಂಥದ್ದು. ಅಂದ್ರೆ ಹೆಚ್ಚುವರಿಯಾಗಿ ಬಂದರೂ ಕೂಡ ಅದನ್ನು ಸಮರ್ಪಕವಾಗಿ ಜಿಲ್ಲೆಗಳಿಗೆ ಮತ್ತೆ ರೈತರಿಗೆ ತಲುಪಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮುಂದಾಗ್ತಾ ಇಲ್ಲ ಅನ್ನುವಂಥದ್ದು ಆಪಾದನೆಯನ್ನ ರಾಜ್ಯದ ಬಿಜೆಪಿ ನಾಯಕರು ಮಾಡ್ತಿರುವಂತದ್ದು. ಹೀಗಾಗಿ ಎಷ್ಟರ ಮಟ್ಟಿಗೆ ಇವತ್ತು ಆರೋಪ ಮತ್ತೆ ಪ್ರತ್ಯಾರೋಪ ನಿಜ ಸುಳ್ಳು ಅನ್ನುವಂಥದ್ದು ರಾಜ್ಯದ ಜನರ ತೀರ್ಮಾನವನ್ನು ಮಾಡಬೇಕು. ಈಗಾಗಲೇ ಒಂದ್ ಕಡೆಗೆ ಬಿತ್ತನೆ ಕಾರ್ಯ ಕೂಡ ಶುರುವಾಗಿದೆ. ರೈತರು ಕೂಡ ಎಲ್ಲರೂ ಕೂಡ ಜಮೀನಿನ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಬಿತ್ತನೆ ಬಿತ್ತನೆ ಕೊಡುವಂತದ್ದು, ಬಿತ್ತನೆ ಬೀಜ ಕೊಡುವಂತದ್ದು ಮತ್ತೆ ರಸಗೊಬ್ಬರವನ್ನು ತಲುಪಿಸುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮತ್ತೆ ಕೃಷಿ ಅಧಿಕಾರಿಗಳು ಮಾಡಬೇಕಾಗಿತ್ತು. ಆದ್ರೆ ಈಗ ಇಲ್ಲ ಒಂದ್ ಕಡೆ ಈಗ ದೊಡ್ಡ ಮಟ್ಟದ ಸಮಸ್ಯೆ ಬಂದ ಸಂದರ್ಭದಲ್ಲಿ ಆ ಒಂದು ಸಮಸ್ಯೆ ತಮ್ಮ ಮೇಲೆ ಬೀಳಬಾರದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿಯೇ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಎಲ್ಲ ಒಂದ್ ಕಡೆ ಆರೋಪ ಮತ್ತೆ ಪ್ರತ್ಯಾರೋಪವನ್ನು ಮಾಡ್ಕೊಳ್ಳಿರುವಂತದ್ದು. ಬರುವಂತ ದಿನಗಳಲ್ಲಿ ಇದು ಮತ್ತಷ್ಟು ಉದ್ವಿಗ್ನ ಉದ್ವಿಗ್ನತೆಗೆ ತಲುಪುವಂತ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಇದೇ ಒಂದು ವಿಚಾರ ಇಟ್ಕೊಂಡು ರಾಜ್ಯದ ಬಿಜೆಪಿ ನಾಯಕರು ನಾಳೆಯಿಂದ ಇಡೀ ರಾಜ್ಯದಂತ ಪ್ರತಿಭಟನೆ ಮಾಡುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂತದ್ದು. ಹೀಗಾಗಿನೇ ಈಗ ಇದ್ರ ಬಗ್ಗೆ ರಾಜ್ಯದ ಜನರು ಈಗಾಗಲೇ ಸಾಕಷ್ಟು ಸಮಸ್ಯೆಗಳನ್ನ ರೈತರು ಮತ್ತೆ ರಾಜ್ಯದ ಜನರು ಅನುಭವಿಸ್ತಾ ಇದ್ದಾರೆ. ಹೀಗಾಗಿ ರಾಜ್ಯದ ಜನರು ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿಚಾರದಲ್ಲಿ ನಡೆಯನ್ನು ತೋರುತ್ತಾರೆ ಅನ್ನೋದು ಕೂಡ ನೋಡಬೇಕಾಗತ್ತೆ. ಪೃಥ್ವಿರಾಜ್.
ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟಂತ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನಾಮಿಕನಿಗೆ ನಿನ್ನೆ ಎಂಟು ಗಂಟೆಗಳ ಕಾಲ ಎಸ್ I T drill ಮಾಡಿದೆ. ಇಂದು ಮತ್ತೆ ಅನಾಮಿಕನಿಗೆ ಎಸ್ I T ಬುಲಾವನ್ನ ಕೊಟ್ಟಿರುವಂತದ್ದು. ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ ಅಂತ ಹೇಳ್ತಾ ಇದ್ದಂತ ಆ ವ್ಯಕ್ತಿಯ ವಿಚಾರಣೆಯನ್ನ ಮಾಡಲಾಗಿರುವಂಥದ್ದು. ನಿನ್ನೆ ಆಲ್ಮೋಸ್ಟ್ ಎಂಟು ಗಂಟೆಗಳ ಕಾಲ ವಿಚಾರಣೆಯನ್ನ ಮಾಡಿದ ಎಸ್ I T. Anucheth ಅವರ ನೇತೃತ್ವದಲ್ಲಿ ವಿಚಾರಣೆಯನ್ನ ಮಾಡಲಾಗಿದೆ.
ಮಂಗಳೂರಿನಲ್ಲಿ ವಿಚಾರಣೆಯನ್ನ ಮಾಡಲಾಯಿತು. ಅನಾಮಿಕನಿಗೆ ಹಾಜರಾಗುವಂತೆ ಎಸ್ I T ಸೂಚನೆಯನ್ನ ಕೊಟ್ಟಿದೆ. ಇವತ್ತು ಕೂಡ ಅನುಚೇತ್ ಹಾಗೆ ಎಸ್ ಪಿ ಜಿತೇಂದ್ರ ಅವರ ನೇತೃತ್ವದಲ್ಲಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ಎಸ್ I T ಮುಖ್ಯಸ್ಥ ಮೊಹಾಂತಿ ಅವರು ಕೂಡ ಭೇಟಿಯನ್ನ ಕೊಡುವಂತ ಸಾಧ್ಯತೆ ಇದೆ. ಅನಾಮಿಕನ ಹೇಳಿಕೆಯನ್ನ ದಾಖಲು ಮಾಡ್ತಾ ಇರುವಂತದ್ದು ಎಸ್ I T. ನಿನ್ನೆ ಕಂಟಿನ್ಯೂಸ್ಲಿ ಎಂಟು ಗಂಟೆಗಳ ಕಾಲ ವಿಚಾರಣೆಯನ್ನ ಮಾಡಲಾಗಿದೆ. ಲಿಖಿತ ಮಾಹಿತಿ ಜೊತೆಗೆ ಹೇಳಿಕೆಯ ವಿಡಿಯೋ ಚಿತ್ರೀಕರಣವನ್ನ ಕೂಡ ಮಾಡಲಾಗಿದೆ. ಹಿರಿಯ ಅಧಿಕಾರಿಗಳಿಗೆ S I T D I G ಆಗಿರುವಂತ ಅನುಚೇತ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪ್ರಣವ್ ಮೊಹಂತಿ ಅವರು ಅವರು ಆ ಒಂದು ಎಸ್ I T ಟೀಮ್ನ ಮುಖ್ಯಸ್ಥರು, ಅವ್ರಿಗೆಲ್ಲ ಮಾಹಿತಿಯನ್ನ ಕೊಡಲಾಗಿದೆ. ಇದು ಅನಾಮಿಕನ ಹೇಳಿಕೆಯನ್ನ ದಾಖಲಿಸಲಿದೆ ಎಸ್ I T. ಅನಿವಾರ್ಯವಾದ್ರೆ ಕೋರ್ಟ್ಗೆ ಮಧ್ಯಂತರ ವರದಿಯನ್ನ ಕೂಡ ಕೊಡುವಂತ ಸಾಧ್ಯತೆ ಇರುವಂತದ್ದು. ಎಸ್ I T ಮುಖ್ಯಸ್ಥ ಪ್ರಣವ್ ಮಹಂತಿಗೆ ಮಾಹಿತಿಯನ್ನ ರವಾನೆ ಮಾಡಲಾಗಿದೆ. ಇವತ್ತು ಅವರೇ ಸ್ವತಃ ಹೋಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಮತ್ತೆ ಯಾವಾಗಿಂದ ಪ್ರೋಸೆಸ್ ಶುರುವಾಗುತ್ತೆ? ಈಗ ಪ್ರೋಸೆಸ್ ಆರಂಭವಾಗಿದೆ, ಈತನ ವಿಚಾರಣೆಯ ಮುಖಾಂತರ ಆರಂಭವಾಗಿದೆ, ಅದ್ರಲ್ಲಿ ನೋ ಡೌಟ್. ಆದ್ರೆ ಆತ ಹೂತಿಟ್ಟಿದ್ದೇನೆ ಅಂತ ಹೇಳ್ತಾ ಇರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಶವಗಳನ್ನ ಯಾವಾಗ ಹೊರ ತೆರಿ ತೆಗೆಯುವಂತ ಕೆಲಸ ಮಾಡಲಾಗುತ್ತೆ? ಈಗ ಆಲ್ರೆಡಿ ಒಂದು ಶವವನ್ನ ಹೊರ ತೆಗೆಯಲಾಗಿತ್ತಲ್ಲ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಿ ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಹೇಗೆ ಫೈಂಡ್ ಔಟ್ ಮಾಡುವಂತ ಕೆಲಸವನ್ನ ಆರಂಭ ಮಾಡ್ತಾರೆ, ಅದು ಕುತೂಹಲ ಇದೆ. ಇದ್ರೊಳಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ದಕ್ಷಿಣ ಕನ್ನಡದ ಪ್ರತಿನಿಧಿ ಕಿಶನ್ ಶೆಟ್ಟಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ನಿನ್ನೆ ನಿರಂತರವಾಗಿ ಎಂಟು ಗಂಟೆಗಳ ಕಾಲ ವಿಚಾರಣೆಯನ್ನ ಮಾಡಲಾಗಿತ್ತು. ಇವತ್ತು ಯಾವ ರೀತಿಯ ವಿಚಾರಣೆ ಆಗಬಹುದು, what next ಅನ್ನುವಂಥದ್ರ ಬಗ್ಗೆ ಏನು ಉತ್ತರ ಸಿಗ್ತಾ ಇದೆ ಅಂತ?
ಆ ಪೃಥ್ವಿ, ನಿನ್ನೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಏಳುವರೆ ಗಂಟೆ ತನಕ ನಿರಂತರವಾಗಿ ಎಸ್ I T ಪ್ರಶ್ನೆಗಳನ್ನ ಕೇಳಿದೆ. ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ಪಡ್ಕೊಂಡಿರುವಂತದ್ದು. ಈ ಉತ್ತರವನ್ನ ಎರಡು ಇನ್ ಕ್ಯಾಮರಾ ಮತ್ತು ಲಿಖಿತ ರೂಪದಲ್ಲಿ ಎಸ್ I T ದಾಖಲಿಸಿಕೊಂಡಿದೆ. ಯಾಕಂದ್ರೆ ಇಡೀ ರಾಜ್ಯ, ಇಡೀ ರಾಷ್ಟ್ರ ಬಹಳಷ್ಟು ಸೂಕ್ಷ್ಮವಾಗಿ ಗಮನಿಸ್ತಾ ಇರುವಂತಹ ಈ ಪ್ರಕರಣ. ಹಾಗಾಗಿ ಈ ಪ್ರಕರಣದಲ್ಲಿ ಎಲ್ಲೂ ಕೂಡ ಗೊಂದಲ ಉಂಟಾಗಬಾರ್ದು. ಸರ್ಕಾರಕ್ಕೆ ವರದಿ ಕೊಡುವಾಗ ನಿಷ್ಪಕ್ಷಪಾತವಾಗಿ, ಪ್ರಾಮಾಣಿಕವಾಗಿ ವರದಿಯನ್ನು ಕೊಡಬೇಕೆಂಬ ಏಕಮಾತ್ರ ಉದ್ದೇಶದಿಂದ ಬಹಳಷ್ಟು ಪಾರದರ್ಶಕವಾಗಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ನಿನ್ನೆ ಅನುಚೇತ್ ಅವರ ತಂಡ ಸತತವಾಗಿ ಎಂಟು ಗಂಟೆಗಳ ಕಾಲ ಎಸ್ I ಟಿಯ ಮುಂದೆ ನಿಂತು, ಅಂದ್ರೆ ಅನಾಮಿಕ ವ್ಯಕ್ತಿಯನ್ನ ವಿಚಾರಣೆ ಮಾಡಿತ್ತು. ಆನಂತರವಾಗಿ ಇವತ್ತು ಎಸ್ I T ಮುಖ್ಯಸ್ಥ ಪ್ರಣವ್ ಮೊಹಂತಿ ಮಂಗಳೂರಿಗೆ ಬರ್ತಾ ಇದ್ದಾರೆ. ಸುಮಾರು ಹನ್ನೊಂದು ಗಂಟೆ ವೇಳೆಗೆ ಅನಾಮಿಕ ವ್ಯಕ್ತಿಯ ವಿಚಾರಣೆಯನ್ನ ಖುದ್ದು ಮೊಹಂತಿ ಅವರೇ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ನಿನ್ನೆ ರಾತ್ರಿ ಸುಮಾರು ಏಳು ಮೂವತ್ತರ ತನಕ ಎಸ್ I T ನಿರಂತರವಾಗಿ ಪ್ರಶ್ನೆಗಳನ್ನ ಕೇಳಿದೆ. ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ಪಡ್ಕೊಂಡಿದೆ. ಪಿನ್ ಟು ಪಿನ್ ಆಗಿ ಆತನಿಂದ ಬಾಯಿ ಬಿಡಿಸಿರುವಂತದ್ದು. ಎಸ್ I T drill ಯಾವ ಮಟ್ಟಿಗಿತ್ತಂತ ಹೇಳಿದ್ರೆ ಆತನ ಎಲ್ಲ ಪೂರ್ವಾಪರವನ್ನ ಕೂಡ ಕೇಳಿರುವಂತದ್ದು. ನೀನು ಧರ್ಮಸ್ಥಳಕ್ಕೆ ಯಾವಾಗ ಬಂದಿ, ಯಾವ ಸಂದರ್ಭದಲ್ಲಿ ಎಲ್ಲಿ ಎಲ್ಲಿ ಕೆಲಸ ಮಾಡಿದಿ, ಅಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡಿದಾಗ ನಿನ್ಗೆ ಆದಂತಹ ಅನುಭವ ಏನು, ತಾ ನೀನು ಇಷ್ಟು ಕೃತ್ಯಗಳನ್ನ ಮಾಡಿದಿ, ನೂರಾರು ಹೆಣಗಳನ್ನ ಹೂತು ಹಾಕಿದ್ದೆ ಎಂಬ ಹೇಳಿಕೆಯನ್ನ ಕೊಟ್ಟಿದ್ದಿ, ಹಾಗಾಗಿ ತನ್ ನಿನ್ಗೆ ಯಾರಾದ್ರೂ ಅಲ್ಲಿ ಸಹಾಯ ಮಾಡಿದಾರಾ ಅಥವಾ ಹೀಗೆ ಮಾಡು ಅಂತ ಹೇಳಿ ಯಾರಾದ್ರೂ ಬುಲಾವ್ ಕೊಟ್ಟಿದ್ರಾ, ಯಾರಾದ್ರೂ ಹೇಳಿದ್ರಾ, ಯಾರಾದ್ರೂ ಆರ್ಡರ್ ಮಾಡಿದ್ರ ಎಂಬ ಸತತವಾದ ಪ್ರಶ್ನೆಗಳನ್ನ ಎಸ್ I T ಅನಾಮಿಕ ವ್ಯಕ್ತಿಗೆ ಕೇಳಿರುವಂತದ್ದು. ಅನಾಮಿಕ ವ್ಯಕ್ತಿ ಕೊಟ್ಟಂತಹ ಎಲ್ಲ ಉತ್ತರಗಳನ್ನ ಇನ್ ಕ್ಯಾಮರಾದ ಮೂಲಕವಾಗಿ ದಾಖಲಿಸಿಕೊಂಡಿದ್ದಾರೆ, ಲಿಖಿತ ರೂಪದಲ್ಲಿ ದಾಖಲಿಸಿಕೊಂಡಿದ್ದಾರೆ.
ನಿನ್ನೆ ರಾತ್ರಿಯೇ ಪ್ರಣವ್ ಮೊಹಂತಿ ಅವರಿಗೆ ಅನುಚೇತ್ ಅವರು ಪ್ರಾಥಮಿಕ ವರದಿಯನ್ನು ಕೊಟ್ಟಿದ್ದಾರೆ. ಎಂಟು ಗಂಟೆಗಳ ಇಷ್ಟು ಸುದೀರ್ಘವಾದಂತಹ ವಿಚಾರಣೆ ವೇಳೆಯಲ್ಲಿ ಇಂತಿಂಥ ಪಾಯಿಂಟ್ಗಳನ್ನು ಹೇಳಿರುವಂತದ್ದು. ಹಾಗಾಗಿ ಆ ವರದಿಯನ್ನ ಕೇಳಿಯೇ ಇವತ್ತು ಮೊಹಂತಿ ಅವರು ಬಂದು ಖುದ್ದು ಅನಾಮಿಕ ವ್ಯಕ್ತಿಯನ್ನ ವಿಚಾರಣೆ ಮಾಡ್ತಾ ಇರುವಂತದ್ದು. ಹಾಗಾಗಿ ಇವತ್ತಿನ ಈ ಹೇಳಿಕೆ ದಾಖಲೀಕರಣ ಬಹಳಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುವಂತದ್ದು. ಯಾಕೆಂದ್ರೆ ಆ ನಿನ್ನೆ ತನಕ ಮೊಹಂತಿ ಅವರು ಬರ್ತಾರಾ ಇಲ್ವೋ ಎಂಬ ಸಂಶಯ ಇತ್ತು. ಕೇವಲ ಆ ಕೆಳಸ್ತರದ ಅಧಿಕಾರಿಗಳು ಅಂದ್ರೆ ಅನುಚೇತ್ ಆಗಿರ್ಬೋದು, ಜಿತೇಂದ್ರ ಕುಮಾರ್ ದಯಾಮ ಇವರಿಬ್ಬರೇ ಹೇಳಿಕೆಯನ್ನ ದಾಖಲಿಸಿಕೊಳ್ತಾರೆ ಎಂಬ ಅನುಮಾನ ಕೂಡ ಇತ್ತು. ಆದ್ರೆ ಇವತ್ತು ಖುದ್ದು ಮೊಹಂತಿ ಅವರು ಬರ್ತಾ ಇರುವಂತದ್ದು. ಹನ್ನೊಂದು ಗಂಟೆ ವೇಳೆಗೆ ಅನಾಮಿಕ ವ್ಯಕ್ತಿಯ ಖುದ್ದು ಹೇಳಿಕೆಯನ್ನ ಮೊಹಂತಿ ಅವರೇ ಪಡ್ಕೊಳ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಈ ಪ್ರಕರಣ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿದೆ. ಅನಾಮಿಕ ವ್ಯಕ್ತಿ ಕೊಟ್ಟಿರುವಂತಹ ಎಲ್ಲ ಹೇಳಿಕೆಗಳನ್ನ ದಾಖಲಿಸಿಕೊಂಡಿದ್ದಾರೆ. ಅನಿವಾರ್ಯವಾದ್ರೆ ಕೋರ್ಟಿಗೆ ಇದರ ಮಧ್ಯಂತರ ವರದಿಯನ್ನು ಒಪ್ಪಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ನಿನ್ನೆ ಹೇಳಿಕೆ ದಾಖಲೀಕರಣ ವೇಳೆಯಲ್ಲಿ ಸಾಕಷ್ಟು ಜನರ ಹೆಸರನ್ನ ಕೂಡ ಈ ಅನಾಮಿಕ ವ್ಯಕ್ತಿ ಹೇಳಿದ್ದಾನೆಂಬ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಹಾಗಾಗಿ ಶಂಕಿತ ಆರೋಪಿಗಳ ಪಟ್ಟಿಯನ್ನ ಕೂಡ ಎಸ್ ಐ ಟಿ ತಯಾರು ಮಾಡ್ತಾ ಇದೆ. ಕಳೆದ ಅಂದ್ರೆ ಆತ ಹೇಳಿರೋ ಪ್ರಕಾರವಾಗಿ ಹತ್ತು ವರ್ಷದ ಅವಧಿಯಲ್ಲಿ ನೂರಾರು ಹೆಣಗಳನ್ನ ಧರ್ಮಸ್ಥಳ ಗ್ರಾಮದಲ್ಲಿ ಹೂತು ಹಾಕಿದೆ ಎಂಬ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಈ ನಿಟ್ಟಿನಲ್ಲಿ ಆವಾಗ ಆತನಿಗೆ ಇಂತಹ ಕೃತ್ಯಗಳಿಗೆ ಸಹಕಾರವನ್ನು ಕೊಟ್ಟಂತವರ ಹೆಸರನ್ನ ಕೂಡ ಅನಾಮಿಕ ವ್ಯಕ್ತಿ ಹೇಳಿರುವಂತದ್ದು. ಹಾಗಾಗಿ ಶಂಕಿತ ಆರೋಪಿಗಳ ಹೆಸರನ್ನ ಕೂಡ ಎಸ್ ಐ ಟಿ ಪಟ್ಟಿ ಮಾಡ್ತಾ ಇದೆ. ಇವತ್ತಿನ ಇವತ್ತಿನ ಹೇಳಿಕೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುವಂತದ್ದು. ಖುದ್ದು ಎಸ್ ಐ ಟಿ ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರೇ ಬಂದು ಹೇಳಿಕೆಯನ್ನ ದಾಖಲೀಕರಣ ಮಾಡ್ಕೊಳ್ತಾ ಇದ್ದಾರೆ ಮತ್ತು ಆತನಿಗೆ ನೇರವಾಗಿ ಪ್ರಶ್ನೆಯನ್ನ ಮೊಹಂತಿ ಅವರೇ ಕೇಳ್ತಾ ಇರುವಂತದ್ದು. ಹಾಗಾಗಿ ಇವತ್ತಿನ ಹೇಳಿಕೆ ದಾಖಲೀಕರಣ ಸಂದರ್ಭದಲ್ಲಿ ಆತ ಕೊಡುವಂತಹ ಇನ್ಪುಟ್ಸ್ ಅದು ಎಸ್ ಐ ಟಿಯ ಮುಂದಿನ ತನಿಖೆಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಡುತ್ತೆ ಮತ್ತು ಮುಂದೆ ಯಾವ ರೀತಿಯಾಗಿ ಆ ಆತನ ಹೇಳಿರುವಂತಹ ಶವಗಳ ಕಳೇಬರವನ್ನು ಹೊರತೆಗೆಯುವುದಾಗಿರ್ಬೋದು, ಡಿ ಎನ್ ಎ ಟೆಸ್ಟ್ ಆಗಿರ್ಬೋದು, ಮುಂತಾದ ಪ್ರೊಸೀಜರ್ಗಳಿಗೆ ಇವತ್ತಿನ ಹೇಳಿಕೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾ ಇರುವಂತದ್ದು. ಪೃಥ್ವಿರಾಜ್,
ಕಿಶನ್, ಇಲ್ಲಿ ಆತ ಹೇಳಿಕೆಯ ಸಂದರ್ಭದಲ್ಲಿ ಸಾಕಷ್ಟು ಜನರ ಹೆಸರನ್ನ ಕೂಡ ಹೇಳಿದ್ದಾನೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ರಲ್ಲ, ಮೇನ್ ಆಗಿ ಒಂದು ಕುಟುಂಬದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ಹೇಳಿದ್ರು, ಅದಕ್ಕೋಸ್ಕರ ಉಳ್ತಾ ಇದ್ದೆ ನಾನು ಅನ್ನುವಂಥದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗ್ತಾ ಇದ್ವಲ್ಲ. ಸೊ ಅಂತವರ ಹೆಸರುಗಳನ್ನ ಹೇಳಿದ್ದಾನಂತ ಇಲ್ಲಿ ಈತ ಹೆಸರು ಹೇಳಿರುವಂತ ಹಿನ್ನೆಲೆಯಲ್ಲಿ ಅವರನ್ನ ಫಸ್ಟು ಕರೆದು ಬಿಟ್ಟು ವಿಚಾರಣೆಯನ್ನ ಮಾಡ್ಬಿಟ್ಟು ನಂತರ ಶವಗಳನ್ನ ಹೊರತೆಗೆಯುವಂತ ಕೆಲಸವನ್ನ ಮಾಡ್ಲಾಗುತ್ತಂತ, ಅಥವಾ ಶವಗಳನ್ನ ಹೊರಗಡೆ ತೆಗೆದು ನಂತರ ಅವರನ್ನ ವಿಚಾರಣೆ ಮಾಡುವಂತ ಕೆಲಸ ಆಗುತ್ತಂತ, ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ಇದೆಯಾ?
ಆ ಪೃಥ್ವಿ ಅವನ ಹೇಳಿಕೆಗಳನ್ನ ಮಾತ್ರ ಇವ ದಾಖಲಿಸಿಕೊಂಡಿರುವಂತದ್ದು. ಆದ್ರೆ ಆ ಹೇಳಿಕೆಗಳ ಸತ್ಯ ಅಸತ್ಯವನ್ನ ಆ ಎಸ್ ಐ ಟಿ ಅದನ್ನ ತನಿಖೆ ಮಾಡಬೇಕಾಗತ್ತೆ, ಅದನ್ನ ಮತ್ತೆ ತಾಳೆ ಮಾಡಿ ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಇಡೀ ರಾಜ್ಯ ಮತ್ತು ರಾಷ್ಟ್ರ ಗಮನಿಸ್ತಾ ಇರುವಂತಹ ಪ್ರಕರಣ ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ಅದು ಬಹಳಷ್ಟು ದೊಡ್ಡ ಮಟ್ಟಿನ ಗೊಂದಲಕ್ಕೆ ಕಾರಣ ಆಗತ್ತೆ. ಹಾಗಾಗಿ ಈಗಾಗಲೇ ಆತನ ಶಂಕಿತರ ಆರೋಪಿಗಳ ಪಟ್ಟಿಯನ್ನ ಎಸ್ ಐ ಟಿ ಮಾಡ್ತಾ ಇದೆ. ಆದ್ರೆ ನೇರವಾಗಿ ಅವರನ್ನ ವಿಚಾರಣೆಗೆ ಕರೆಯುವಂತಹ ಸಾಧ್ಯತೆಗಳು ಇವತ್ತಿನ ಮಟ್ಟಿಗೆ ಬಹುತೇಕ ಕಡಿಮೆ ಅಂತ ಕಾಣಿಸುತ್ತೆ. ಯಾಕೆಂದ್ರೆ ಆತ ಕೋರ್ಟಿಗೆ ಕೊಟ್ಟಿರುವಂತಹ ಹೇಳಿಕೆ ಅಂದ್ರು ಆ ಎರಡು ಮೂರು ಪೇಜ್ಗಳಲ್ಲಿ ಲಿಖಿತ ರೂಪದಲ್ಲಿ ಕೊಟ್ಟಿದ್ದ. ನಿನ್ನೆ ಸುಮಾರು ಎಂಟು ಗಂಟೆಗಳ ಕಾಲ ನೇರವಾಗಿ ಹೇಳಿಕೆಗಳನ್ನ ಕೊಟ್ಟಿರುವಂತದ್ದು. ಆ ಹೇಳಿಕೆ ಮತ್ತು ನಿನ್ನೆ ಕೊಟ್ಟಿರುವಂತಹ ಹೇಳಿಕೆಗೆ ಮೊದಲು ತಾಳೆ ಹಾಕಿ ನೋಡ್ತಾರೆ. ಇವತ್ತು ಶಂಕಿತ ಆರೋಪಿಗಳ ಹೆಸರನ್ನು ಕೂಡ ಎಸ್ ಐ ಟಿ ಪಟ್ಟಿ ಮಾಡಿಕೊಂಡಿದೆ. ಆದ್ರೆ ಅವರನ್ನು ನೇರವಾಗಿ ವಿಚಾರಣೆಗೆ ಕರೆಯುವಂತಹ ಸಾಧ್ಯತೆಗಳು ಬಹುತೇಕ ಕಡಿಮೆ ಇದೆ. ಯಾಕೆಂದ್ರೆ ಈ ಪ್ರಕರಣದ ಸತ್ಯ ಅಸತ್ಯವನ್ನ ಮತ್ತಷ್ಟು ಆಳವಾಗಿ ಶೋಧಿಸಬೇಕಾದಂತಹ ಅನಿವಾರ್ಯತೆ ಸದ್ಯ ಎಸ್ ಐ ಟಿಗಿರುವಂತದ್ದು. ಸರ್ಕಾರಕ್ಕೆ ವರದಿ ಒಪ್ಪಿಸುವಾಗ ವರದಿ ಅದು ಸುಳ್ಳು, ಬೇರೆ ಗೊಂದಲಗಳು ಬರಬಾರ್ದ ರೀತಿಯಲ್ಲಿ ಪಾರದರ್ಶಕವಾಗಿ ಎಸ್ ಐ ಟಿ ತನಿಖೆಯನ್ನು ಮಾಡ್ತಾ ಇರುವಂತದ್ದು. ಶಂಕಿತ ಆರೋಪಿಗಳನ್ನ ಕರೆದು ವಿಚಾರಣೆ ಮಾಡುವಂತಹ ಸಾಧ್ಯತೆಗಳು ಬಹುತೇಕ ಕಡಿಮೆ ಇದೆ.
ಕಿಶನ್, ಇಲ್ಲಿ ಈ ವ್ಯಕ್ತಿ ಬರ್ತಾ ಇದ್ದಾನಲ್ಲ, ಸೊ ಈತನ ಸ್ಟೇಟ್ಮೆಂಟ್ ಇಡೀ ರಾಷ್ಟ್ರದಲ್ಲಿ ಹಲ್ಚಲನ್ನ ಎಬ್ಬಿಸಿರುವಂತದ್ದು.
ಯಾಕೆಂದ್ರೆ ಅವನ ಹೇಳಿಕೆಯನ್ನ
ಸೊ ಹೀಗಾಗಿ ಈತ ತುಂಬಾ ಇಂಪಾರ್ಟೆಂಟ್ ಆಗ್ತಾನೆ. ಈತ ಲಾಯರ್ ಜೊತೆ ಬರ್ತಾ ಇದ್ದಾನೆ, ವಿಚಾರಣೆ ಮುಗಿಸಿ ಅಜ್ಞಾತ ಸ್ಥಳಕ್ಕೆ ಹೋಗ್ತಾ ಇದ್ದಾನೆ. ಆದ್ರೆ ಈತನಿಗೆ ಭದ್ರತೆ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಭದ್ರತೆಯನ್ನ ಕೊಡಬೇಕು ಅನ್ನುವಂಥದ್ದು ಕೂಡ ಸಾಕಷ್ಟು ಜನ ಆಗ್ರಹಿಸ್ತಾ ಇರುವಂಥದ್ದು. Because ಈತ ಮಹತ್ವದ ಹೇಳಿಕೆಯನ್ನ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಪೊಲೀಸರ ಭದ್ರತೆಯಲ್ಲೇ ಇದ್ದಾನ ಅಥವಾ ಲಾಯರ್ಸ್ಗಳು ಮಾತ್ರ ಈತನ ಭದ್ರತೆಯನ್ನ ನೋಡ್ಕೊಳ್ತಾ ಇದ್ದಾರಾ?
ಆ ಪೃಥ್ವಿ, ಯಾವುದೇ ಪೊಲೀಸರ ಭದ್ರತೆ ಸದ್ಯ ಆ ಅನಾಮಿಕ ವ್ಯಕ್ತಿಗಿಲ್ಲ. ಯಾಕಂದ್ರೆ ಆ ಭದ್ರತೆಯನ್ನು ಕೊಡಬೇಕಾದ್ರೂ ಕೂಡ ಅದಕ್ಕೆ ಹಲವಾರು ಪ್ರೊಸೀಜರ್ಗಳಿವೆ ಪ್ರೊಸೀಜರ್ಗಳಿವೆ. ಕೋರ್ಟಿಗೆ ಹೋಗಿ ಅನುಮತಿ ಕೇಳಬೇಕು, ಆನಂತರವಾಗಿ ಎಸ್ ಐ ಟಿ ಅವರನ್ನ ಅವರನ್ನ ವಶಕ್ಕೆ ಪಡ್ಕೊಳ್ಕೋಬೇಕು, ಆನಂತರವಾಗಿ ಭದ್ರತೆ, ಈ ತರ ವಿಚಾರಗಳು ಬರುತ್ತೆ. ಸದ್ಯ ಆತ ಹೇಳಿಕೆಯನ್ನ ಬಂದು ದಾಖಲಿಸಿಕೊಂಡು ಮತ್ತೆ ವಕೀಲರ ಜೊತೆನೆ ಅಜ್ಞಾತ ಸ್ಥಳಕ್ಕೆ ಹೋಗ್ತಾ ಇದ್ದಾನೆ. ಆತ ದಕ್ಷಿಣ ಕನ್ನಡ ಜಿಲ್ಲೆಯ ಯಾವ್ದಾದ್ರು ಭಾಗದಲ್ಲಿ ಇದ್ದಾನೆ ಅನ್ನೋದು ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ. ಯಾಕೆಂದ್ರೆ ನಿನ್ನೆ ಆ ವಕೀಲರ ತಂಡ ಜೊತೆಗೆ ಬಂದಂತ ವಾಹನದ ಸಂಖ್ಯೆ ಅದು ಕೆ ಎ ಟ್ವೆಂಟಿ ಒನ್, ಅಂದ್ರೆ ಪುತ್ತೂರು ರಿಜಿಸ್ಟ್ರೇಷನ್ ಭಾಗದ ವಾಹನ ಕೂಡ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ ಆತ ಇಲ್ಲೋ ಎಲ್ಲೋ ಅಜ್ಞಾತ ಸ್ಥಳದಲ್ಲಿದ್ದಾನೆ. ಎಸ್ ಐ ಟಿ ಕರೆದಾಗ ಇಲ್ಲಿ ಬಂದು ಹೇಳಿಕೆ ದಾಖಲೀಕರಣ ಮಾಡಿಕೊಳ್ತಾರೆ, ಮತ್ತೆ ವಾಪಸ್ ಹೋಗ್ತಾ ಇರುವಂತದ್ದು. ಹಾಗಾಗಿ ಸದ್ಯಕ್ಕೆ ಪೊಲೀಸರ ವಶದಲ್ಲಿಲ್ಲ. ಆದ್ರೆ ಮುಂದಿನ ತನಿಖೆಗೆ ಅನಿವಾರ್ಯವಾದ್ರೆ ಕೋರ್ಟಿಗೆ ಅಪೀಲ್ ಹಾಕಿ ಆನಂತರವಾಗಿ ಎಸ್ ಐ ಟಿ ಅವನನ್ನ ವಶಕ್ಕೆ ಪಡೆದು ಮತ್ತೆ ವಿಚಾರಣೆಗೊಳಿಸುವಂತ ಸಾಧ್ಯತೆಗಳು ಕೂಡ ಇದೆ. ಸದ್ಯ ಆತ ವಕೀಲರ ಸುಪರ್ದಿಯಲ್ಲಿ ಇರುವಂತದ್ದು. ಪೃಥ್ವಿರಾಜ್.